ಒಂದು ಕಾಲದಲ್ಲಿ ಹಸಿರಿನಿಂದ ತುಂಬಿದ ಹಳ್ಳಿಯಿತ್ತು. ಆ ಹಳ್ಳಿಯ ಹತ್ತಿರವೇ ಒಂದು ವಿಚಿತ್ರ ನದಿ ಹರಿಯುತ್ತಿತ್ತು. ಅದನ್ನು ಹಳ್ಳಿಯವರು ಮಾಯಾ ನದಿಯೇ ಎಂದು ಕರೆಯುತ್ತಿದ್ದರು. ಈ ನದಿಗೆ ಒಂದು ಅಸಾಮಾನ್ಯ ಶಕ್ತಿ ಇತ್ತು. ಆಕೆಯ ಬಳಿ ಮನಸ್ಸಿನ ಆಸೆ ಹೇಳಿದರೆ ಅದು ತೃಪ್ತಿಗೊಳ್ಳುತ್ತಿತ್ತಂತೆ. ಒಂದು ದಿನ ಚಿಕ್ಕ ಹುಡುಗಿ ಮೀನಾಕ್ಷಿ ತನ್ನ ತಾಯಿಗೆ ಔಷಧಿಗಳನ್ನು ತರುವಾಗ ದಾರಿಯಲ್ಲಿ ಈ ನದಿಯ ಬಳಿ ನಿಂತಳು. ತನ್ನ ತಾಯಿಗೆ ಗುಣವಾಗಲಿ ಎಂದು ಮನಸಾರೆ ಪ್ರಾರ್ಥಿಸಿ ನೀರನ್ನು ಕುಡಿದು ಮುಂದೆ ಹೋದಳು. ಆಕೆಯ ತಾಯಿ ಅಚ್ಚರಿಯಂತೆ ರಾತ್ರಿಯಷ್ಟರಲ್ಲಿ ಆರೋಗ್ಯ ಹೊಂದಿದಳು. ಈ ಮಾತು ಹಳ್ಳಿಯವರಲ್ಲಿ ಹರಡಿದಾಗ ಎಲ್ಲರೂ ನದಿಗೆ ತಮ್ಮ ತಮ್ಮ ಪ್ರಾರ್ಥನೆಗಳನ್ನು ಹೇಳಿ ನೀರನ್ನು ಕುಡಿಯಲು ಆರಂಭಿಸಿದರು. ಆದರೆ ಒಂದು ದಿನ ತಮಾಷೆಗೆಂದು ಕೆಲವರು ನದಿಯನ್ನು ಅವಹೇಳನ ಮಾಡಿದರು. ಮರುದಿನ ನದಿ ಒಣಗಿಬಿಟ್ಟಿತು. ಹಳ್ಳಿಯವರು ವಿಷಾದದಿಂದ ನದಿಯ ಬಳಿ ಸೇರಿ ಕ್ಷಮೆಯಾಚಿಸಿದರು. ಮೀನಾಕ್ಷಿಯು ತನ್ನ ಶುದ್ಧ ಹೃದಯದಿಂದ ಮತ್ತೆ ಪ್ರಾರ್ಥಿಸಿದಳು. ಆಗ ನದಿಯು ಮೃದುವಾಗಿ ಹರಿಯತೊಡಗಿತು. ಅದಾದ ಮೇಲೆ ಹಳ್ಳಿಯವರು ನದಿಯನ್ನು ಅ ದೈವಿ ಪ್ರತೀಕ ಎಂದು ಗೌರವದಿಂದ ನೋಡಿದರು. ನೀತಿ, ನಂಬಿಕೆ ಮತ್ತು ಶುದ್ಧ ಮನಸ್ಸು ಪವಾಡಗಳನ್ನು ಸಂಭವನೀಯವಾಗಿಸುತ್ತವೆ.